ಸನ್ಮಾನ್ಯ ಡಿ ಕೆ ಸುರೇಶ್ ರವರ ಜನ್ಮದಿನದ ಪ್ರಯುಕ್ತ ನಾನು ಈ ದಿನ ಅವರಿಗೆ ಶುಭಾಶಯನ್ನು ಕೋರ್ತಾ ಇದ್ದೀನಿ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗದ ಉಪಾಧ್ಯಕ್ಷನಾಗಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಪದಾಧಿಕಾರಿಗಳ ಪರವಾಗಿ, ಎಲ್ಲ ಪದಾಧಿಕಾರಿಗಳು, ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ಸನ್ಮಾನ್ಯ ಡಿ ಕೆ ಸುರೇಶ್ ರವರಿಗೆ ನಾನು ಜನ್ಮದಿನ ಶುಭಾಶಯನ ಕೋರ್ತಾ ಇದ್ದೀನಿ. ದೇವರು ಅವರಿಗೆ ಒಳ್ಳೆಯ ಆಶೀರ್ವಾದ ಮಾಡಿ, ದೇವರ ಆಶೀರ್ವಾದ ಮತ್ತು ಅನುಗ್ರಹ ಅವ್ರ ಮೇಲೆ ಇರಲಿ. ಜೊತೆಗೆ ಸತತವಾಗಿ ಏನು ಡೈನಾಮಿಕ್ ಆಗಿ ಡೈನಾಮಿಕ್ ಆಗಿ ಅವ್ರು ಗೆದ್ ಗೆದ್ಕೊಂಡ್ ಬರ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಒಬ್ಬ ಡೈನಾಮಿಕ್ ಆಗಿ ಒಳ್ಳೆ ವರ್ಕ್ ಮಾಡ್ತಾ ಇದ್ದಾರೆ ಡಿ ಕೆ ಸುರೇಶ್ ರವರು. ನಮ್ಮ ಸನ್ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷರ ಸೋದರನಾಗಿರ್ತಕ್ಕಂಥ ಡಿ ಕೆ ಸುರೇಶ್ ರವರು ಏನು ಒಂದು ಒಳ್ಳೆಯ ರೀತಿಯಲ್ಲಿ ಸಾರ್ವಜನಿಕರಿಗೆ ಮತ್ತು ಆ ಕ್ಷೇತ್ರದ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಹಾಗೂ ಬೆಂಗಳೂರು ನಗರ ಮತ್ತು ಸೇರಿದಂತೆ ಎಲ್ಲ ಕಡೆಯಲ್ಲೂ ಕೂಡ ಒಳ್ಳೆಯ ಹೆಸರನ್ನು ಕೂಡ ಪಡೆದಿದ್ದಾರೆ. ಅವ್ರು ಮಾಡೋ ಕಾರ್ಯವೈಖರಿಗಳು ಮತ್ತು ಅವರು ಏನು ಲೋಕಸಭೆಯಲ್ಲಿ ಕೆಲವು ಕ್ವಶನ್ಗಳು ಮಾಡೋದು ಮತ್ತು ಸಾರ್ವಜನಿಕ ಪರವಾಗಿ ಹೋರಾಟ ಮಾಡ್ಕೊಳ್ಳೋದು, ಕೆಲವು ಹೋರಾಟದಲ್ಲಿ ಭಾಗಿಯಾಗೋದು, ಜೊತೆಗೆ ನಮ್ಮ ಕಾರ್ಯಕರ್ತರನ್ನ ಹುರಿದುಂಬಿಸೋದು, ನಮ್ಮ ಎಲ್ಲ ಕಾರ್ಯಕರ್ತ ಕಾರ್ಯಕರ್ತರುಗಳನ್ನ ಕೂಡ ಅವರು ಎಲ್ಲರನ್ನೂ ಪರಿಗಣಿಸ್ತಾರೆ. ಯಾಕೆಂದರೆ ಏನೇ ಹೋದರೂ ಯಾರಿಗೂ ನಾನು ನಿನ್ನ ಕೈಲಿ ಆಗಲ್ಲ ಅಂತ ಹೇಳೋದಿಲ್ಲ. ಅವ್ರ ಕೈಲಿ ಏನಾಗ್ತದೆ ಮಾಡ್ತಾರೆ. ಆಮೇಲೆ ಒಪ್ಕೊಂಡ್ರೆ ಆ ಮಾತನ್ನ ಶತಸಿದ್ಧ ನಡೆಸ್ಕೊಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಹಿಂದುಳಿದ ವರ್ಗದ ಕೆ ಪಿ ಸಿ ಸಿ ಹಿಂದುಳಿದ ವರ್ಗದ ವಿಭಾಗದಿಂದ ನಾನು ಸನ್ಮಾನ್ಯ ಡಿ ಕೆ ಸುರೇಶ್ ಅವರಿಗೆ ಜನ್ಮದಿನದ ಶುಭಾಶಯ ಕೋರ್ತಾ ಇದ್ದೀನಿ. ನಮ್ಮ ಗೋವಿಂದರಾಜನಗರದ ಪರವಾಗಿ ಮತ್ತೆ ನಮ್ಮ ವಿಜಯನಗರದ ಪರವಾಗಿ ನಾನು ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರ ಪರವಾಗಿ, ನಮ್ಮ ಪದಾಧಿಕಾರಿಗಳ ಪರವಾಗಿ, ನಮ್ಮ ಏನು ನಮ್ಮ ಕಾಂಗ್ರೆಸ್ ಪದಾಧಿಕಾರಿಗಳು, ನಮ್ಮ ಕಾರ್ಯಕರ್ತರಿದ್ದಾರೆ, ಎಲ್ಲರ ಪರವಾಗಿ ನಾನು ಡಿ ಕೆ ಸುರೇಶ್ ಅವರಿಗೆ ನಾನು ಜನ್ಮದಿನದ ಶುಭಾಶಯ ಕೋರ್ತೀನಿ. ಸಾರ್, ನಿಮಗೆ ಒಳ್ಳೇದಾಗಲಿ, ಭಗವಂತ ಒಳ್ಳೆ ಅದೃಷ್ಟ, ಯಶಸ್ಸು, ಆರೋಗ್ಯ ಕೊಡಲಿ. ಈ ಸಲನೂ ಕೂಡ ನೀವು ಗೆದ್ದು ಬರ್ತೀರಾ. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ತಾವು ಮ ಮ್- ಒಳ್ಳೆ ಸಂಸದರಾಗಿ ನಮಗೆಲ್ಲರೂ ಕೂಡ ನಾವು ಕೊಟ್ಟ ಬರೋ ಭ- ಭರವಸೆಯನ್ನು ಈಡೇರಿಸ್ತೀರ ಅಂತ ಅಂದ್ಕೊಂಡು, ನಿಮಗೆಲ್ಲ ದೇವ್ರು ಒಳ್ಳೇದು ಮಾಡಲಿ, ಒಳ್ಳೆ ಆಶೀರ್ವಾದ ದೇವ್ರು ಮಾಡಲಿ, ದೇವರ ಅನುಗ್ರಹ ನಿಮ್ಗಿರಲಿ ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ತಮಗೆ ಶುಭಾಶಯ ಕೋರ್ತಾ ಇದ್ದೀನಿ. Thank you sir.